ನವರಾತ್ರಿಯ ಉತ್ಸವದ ಪ್ರಯುಕ್ತ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರ ಕಚೇರಿಯಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಶ್ರೀ ಚಾಮುಂಡೇಶ್ವರಿ ದೇವಿಗೆ ಕ್ಷೇತ್ರದ ಶಾಸಕರಾದ ST Somashekar ಆರತಿ ಬೆಳಗಿ ದೇವಿ ಪೂಜೆಗೆ ಚಾಲನೆ ನೀಡಿದರು. ಇದಾದ ನಂತರ ಶಾಸಕರ ಕಚೇರಿಯ ಪಕ್ಕದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಿವಾರ ಉಮೇಶ್ ಅವರ ಜಾನಪದ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ನೃತ್ಯ, ಹಾಡು ಹಾಗೂ ಹಾಸ್ಯ ನಡೆಸಿಕೊಡಲಾಯಿತು. ಹಾಗೂ ಶಾಸಕರು ಜಾನಪದ ಹಾಡಿಗೆ ಸಖತ್ ಸ್ಟೆಪ್ ಹಾಕಿದ್ದು, ಬಂದಿದ್ದ ಎಲ್ಲ ಸಾರ್ವಜನಿಕರು ಜೈಕಾರ ಹಾಕಿದರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.